ನಮಸ್ಕಾರ, ಇರಾ ವಾಸ್ತು ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಮನೆಗಳಿಗೆ ಈಶಾನ್ಯದ ಮೂಲೆ ಯಾವ ರೀತಿ ಕಟ್ಟಾಗುತ್ತೆ, ಈಶಾನ್ಯ ಮೂಲೆ ಕಟ್ಟಾಗೋದ್ರಿಂದ ಏನೆಲ್ಲ ಸಮಸ್ಯೆಗಳಾಗುತ್ತೆ ಅನ್ನೋದರ ವಾಸ್ತು ವಿಚಾರ ನಿಮಗೆ ವಿವರಿಸ್ಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ವಿಡಿಯೋನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಅದಲ್ಲದೆ ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿದ್ರೆ ಈಶಾನ್ಯ ಕಟ್ಟಾಗೋದ್ರಿಂದ ಏನೆಲ್ಲ ಸಮಸ್ಯೆಗಳಾಗುತ್ತೆ, ಅದನ್ನು ಯಾವ ರೀತಿ ನಮಗೆ ತಪ್ಪಾಗಿದೆ ಅಂತ ಗೊತ್ತೇ ಆಗೋದಿಲ್ಲ ನಿಮಗೆ, ಆ ರೀತಿ ಈಶಾನ್ಯ ಕಟ್ಟಾಗಿರುತ್ತೆ. ದಯಮಾಡಿ ಆ ಥರದ್ದೆಲ್ಲ ನೋಡಬೇಕು ಅಂದರೆ ನೀವು ಈ ವಿಡಿಯೋನ ಕೊನೆವರೆಗೂ ನೋಡಿ, ಅದು ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಅದೇ ರೀತಿ ಇದು ಈಶಾನ್ಯ, ಇದು ಆಗ್ನೇಯ, ಅದು ವಾಯುವ್ಯ, ಇದು ನೈಋತ್ಯ. ಈ ರೀತಿ ಒಂದು ಮನೆ ಸೈಟ್ ಒಂದು ಪೂರ್ವದ ರಸ್ತೆನೇ ಇರುತ್ತೆ ಅಥವಾ ಯಾವುದೋ ಒಂದು ರಸ್ತೆಗಿರುತ್ತೆ ಅಂದ್ಕೊಳ್ಳಿ. ಯಾವುದೇ ರಸ್ತೆಗಿರಲಿ, ದಕ್ಷಿಣದ ರಸ್ತೆಗಿರಲಿ, ಪಶ್ಚಿಮದ ರಸ್ತೆಗಿರಲಿ, ಉತ್ತರದ ರಸ್ತೆಗಿರಲಿ, ಯಾವುದೇ ರಸ್ತೆಗೆ ಮನೆ ಬಂದ್ರೂ ಯಾವುದೇ ಕಾರಣಕ್ಕೂ ಈಶಾನ್ಯ ಮೂಲೆಯನ್ನು ಕಟ್ ಮಾಡಬಾರ್ದು. ಯಾವುದು ನೋಡಿ, ಈ ಕಾರ್ನರ್ ಇದೇನಿದೆ ಈಶಾನ್ಯ ಮೂಲೆ ಕಟ್ಟಾಗುತ್ತೆ ನೋಡಿ, ಇದಿಷ್ಟು ಕಟ್ ಮಾಡ್ತಾರೆ ಇಂಜಿನಿಯರ್ಸ್. ಮನೆ ನೋಡಿ, ಇಲ್ಲಿ ಸ್ಟೇರ್ ಕೇಸ್ ಬಂದಿರುತ್ತೆ ಅಥವಾ ಎಲ್ಲೋ ಸ್ಟೇರ್ ಕೇಸ್ ಬಂದಿರುತ್ತೆ ಅಂದ್ಕೊಳ್ಳಿ, ಆಗ್ನೇಯದಲ್ಲೇ ಬಂದಿರುತ್ತೆ ಅಥವಾ ವಾಯುದಲ್ಲೇ ಬಂದಿರುತ್ತೆ ಅಂದ್ಕೊಳ್ಳಿ. ಅದು ಯಾವ ರಸ್ತೆನಾದರೂ ಆಗಲಿ ಮನೆಗಳಿಗೆ ದಯಮಾಡಿ ಈಶಾನ್ಯನ ಕಟ್ ಮಾಡಬಾರ್ದು. ನೋಡಿ, ಈ ಮೂಲೆ ಏನಿದೆ, ಈಶಾನ್ಯ ಕಾರ್ನರ್ ಅನ್ನೋದು ಏನಿದೆ, ಇದನ್ನ ಅದು ಯಾಕೆ ಕಟ್ ಮಾಡ್ತಾರೆ ಅನ್ನೋದು ತುಂಬ ಗೊಂದಲ ಆಗ್ಬಿಡುತ್ತೆ. ಇಂಜಿನಿಯರ್ಸ್ ಎಕ್ಸ್ಪೆಷಲಿ ಯಾರೇ ಮೇಸ್ತ್ರಿ ಆಗಲಿ, ಯಾವ ವಾಸ್ತುವರು ಈ ಮೂಲೆಯನ್ನು ಕಟ್ ಮಾಡಿಸ್ಲಿಕ್ಕೆ ಬಯಸಲ್ಲ. ಆದರೆ ಇಂಜಿನಿಯರ್ಸು ಆಲ್ಮೋಸ್ಟ್ ಆಲ್ ಈ ಮೂಲೆಯನ್ನು ಕಟ್ ಮಾಡಿ ಒಳಗಡೆ ಇಟ್ಟಿರ್ತಾರೆ. ಅದಕ್ಕೆ ಕಾರಣಗಳೇನು ಅಂದರೆ, ಸಾವಿರಾರು ರೂಪಾಯಿ ಕೊಟ್ಟು ಒಳ್ಳೆ ವುಡ್ಡು ಬಾಗಿಲು ಮಾಡಿರ್ತಾರೆ. ಆ ಬಾಗಿಲನ್ನ ನೀವು ಒಳಗಡೆಗೆ ಇಟ್ಕೊಂಡ್ರೆ ಇದು ಪೋರ್ಟಿಕೋ ಬರುತ್ತೆ, ನಿಮಗೆ ಬಿಸಿಲು ಗಾಳಿ ಮಳೆ ಬೀಳೋದಿಲ್ಲ ಅಂಥೇಳಿ ಪೂರ್ವದ ಬಾಗಿಲನ್ನ ಅಥವಾ ಉತ್ತರೀಶಾನ್ಯದ ಬಾಗಿಲನ್ನ ಒಳಗಡೆ ಕಟ್ ಮಾಡಿ ಈ ಭಾಗನ ಕಟ್ ಮಾಡಿಬಿಡ್ತಾರೆ. ಅದು ಯಾವ ರೀತಿ ತೊಂದರೆಗಳಾಗುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದರೆ ನೋಡಿ, ಈಗ ಒಂದು ಮನೆ ಅಂದ್ಕೊಳ್ಳಿ, ಅದು ಫಸ್ಟ್ ಫ್ಲೋರೇ ಆಗ್ಬೋದು, ಗ್ರೌಂಡ್ ಫ್ಲೋರೇ ಆಗ್ಬೋದು. ಈಗ ಇದೊಂದು ತರ್ಟಿ ಫಾರ್ಟಿ ಸೈಟ್ ಇರುತ್ತೆ. ಆ ತರ್ಟಿ ಫಾರ್ಟಿ ಸೈಟಲ್ಲಿ ಪೂರ್ವಕ್ಕೆ ಜಾಗ ಜಾಸ್ತಿ ಬಿಡೋದಕ್ಕಾಗಲ್ಲ ಅಂಥೇಳಿ ಏನು ಮಾಡ್ತಾರೆ ಅಂತಂದರೆ ಬಾಗಿಲನ್ನೇ ಒಳಗಡೆ ಎಳೆದು ಬಿಡ್ತಾರೆ. ಆ ಏನು ಈಶಾನ್ಯ ಭಾಗ ಇರುತ್ತೆ, ಈ ಈಶಾನ್ಯ ಭಾಗನ ಇದೊಂದು ಆರಡಿನ ಎಂಟಡಿನ ಬಾಲ್ಕನ್ನೇ ಇರುತ್ತೆ ಅಂದ್ಕೊಳ್ಳಿ. ಇಷ್ಟಕ್ಕೆ ಮನೆಗೆ ಬಾಲ್ಕನ್ನೇ ಇರುತ್ತೆ, ಅಥವಾ ಇಲ್ಲಿ ಎಲ್ಲಿಗೋ ಬಾಲ್ಕನ್ನೇ ತೆಗೆದುಕೊಂಡು ಬೋದಾಗಿರುತ್ತೆ. ಆದರೆ ಇಂಜಿನಿಯರ್ಸ್ ಏನು ಮಾಡ್ತಾರೆ, ಇದೆಲ್ಲ ಬಿಟ್ಬಿಟ್ಟು ಅಡುಗೆ ಮನೆ ಮಾತ್ರ ದೊಡ್ಡದು ಮಾಡಿ ನಿಮಗೆ ಈಶಾನ್ಯನ ಕಟ್ ಮಾಡ್ತಾರೆ. ಆ ರೀತಿ ಯಾವುದೇ ಕಾರಣಕ್ಕೂ ಈಶಾನ್ಯ ಮೂಲೆನ ಕಟ್ ಮಾಡಬಾರ್ದು.
ನೋಡಿ, ಈಶಾನ್ಯನ ಇಲ್ಲಿ ಕೊಡಬೇಕು, ಉತ್ತರ ಈಶಾನ್ಯದ ಬಾಗಿಲು. ಈ ಬಾಲ್ಕನ್ಯ ಇದ್ದರೆ ಅಥವಾ ಉತ್ತರದ ರಸ್ತೆ ಇದ್ದರೆ ಉತ್ತರ ಈಶಾನ್ಯದಲ್ಲಿ ಒಟ್ಟು ಮನೆ ಈ ರೀತಿ ತೆಗೆದುಕೊಂಡು ಇದನ್ನು ಬೇಕಿದ್ರೆ ನೀವು ವರಂಡ ಥರ ಮಾಡ್ಕೊಳ್ಳಿ, ಅಥವಾ ಒಂದು ಸಿಟೌಟ್ ಥರ ತೆಗೆದುಕೊಂಡು ಉತ್ತರ ಈಶಾನ್ಯದಲ್ಲಿ ಬಾಗಿಲು ಕೊಡಬೇಕು, ಅಥವಾ ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಕೊಡಬೇಕು. ನೀವು ಬೇಕಾ ಮುಂದೆಗಡೆಗೆ ಜಾಗ ಇದೆಯಾ, ಒಂದು ನಾಲ್ಕು ಅಡಿ ಬಾಲ್ಕನ್ಯ ತೆಗೆದುಕೊಳ್ಳಿ. ಆ ರೀತಿ ಮಾಡಿದ್ರೆ ನಿಮಗೆ ಈಶಾನ್ಯ ಕಟ್ಟಾಗೋದಿಲ್ಲ. ಇಲ್ಲ ನಮಗೆ ಜಾಗ ಇಲ್ಲ, ನಾವು ಮನೆ ದೊಡ್ಡದಾಗಿದೆ ಅನ್ನೋದಾದರೆ ಈ ರೀತಿ ಎಲ್ಲ ಮಾಡಬಾರ್ದು. ನೋಡಿ, ಇದು ಇಲ್ಲಿಗೆ ಇದೆಯಾ ನಿಮ್ಮ ಜಾಗ? ಸರಿ, ಸಂತೋಷ, ನಿಮ್ಮ ಮನೆ ಅಲ್ಲಿಗೆ ಇದೆ, ಆಯಿತು. ಇಲ್ಲಿಗೆ ಇದ್ದರೆ ಮನೇನ ಇಲ್ಲಿಗೆ ಕ್ಲೋಸ್ ಮಾಡಬೇಕು. ಈ ಭಾಗನೆಲ್ಲ ನೀವು ಎಕ್ಸ್ಟೆಂಡ್ ಮಾಡಬಾರ್ದು. ಇದೇನಿದೆ ಇದಿಷ್ಟು ಭಾಗನ ಎಕ್ಸ್ಟೆಂಡ್ ಮಾಡಬಾರ್ದು. ಈ ಭಾಗ ನೀವೇನು ಮಾಡಬೇಕು ಅಂದರೆ ಬಾಲ್ಕನ್ಯ ಥರ ಒಂದು ನಾಲ್ಕು ಅಡಿನ ಮೂರು ಅಡಿನ ಬಾಲ್ಕನ್ಯ ತೆಗಿಬೇಕು. ಡೋರ್ನ ಇಲ್ಲೇ ಕೊಡಬೇಕು. ಇದಿಷ್ಟು ವಿಂಡೋ ತೊಗೊಂಡು ಆ ಕಡೆ ಈ ಕಡೆ ಪೂರ್ವ ಈಶಾನ್ಯದಲ್ಲೇ ಡೋರ್ ಕೊಡಬೇಕು. ನೀವೇನು ಮಾಡ್ತೀರಾ, ಅಡುಗೆ ಮನೆಗೆ ನಾಲ್ಕು ಅಡಿ ಸೇರ್ಕೊಳ್ಳುತ್ತೆ, ದೇವ್ರ ಮನೆಗೂ ಸಿಗುತ್ತೆ, ನಮ್ಗೆ ಇಲ್ಲಿ ದೇವ್ಮೂಲೆ ಅಷ್ಟೇ ಅಲ್ವಾ ಅಂತೇಳಿ ನೀವು ಈ ಭಾಗನೆಲ್ಲ ಮನೆ ಒಳಗಡೆ ಬರ್ಸ್ಕೊಂಡು ಮನೆ ಗೋಡೆಗಳನ್ನ ಇಲ್ಲಿವರೆಗೂ ತಗೊಂಡು ಇಲ್ಲೊಂದು ಕಾಲಮ್ ಹಾಕ್ಬಿಡೋಣ ಅಥವಾ ಇಲ್ಲಿ ಗೋಡೆ ಕಟ್ಬಿಟ್ಟು ಏನೋ ಮಾಡೋಣ ಅಂತೇಳಿ ನೀವು ಮನೇನ ಒಂದು ನಾಲ್ಕು ಅಡಿನೋ ಆರು ಅಡಿನೋ ಒಳಗಡೆ ಎಳೆದು ಕಟ್ತೀರ. ಅವಾಗ ನಿಮಗೆ ಈಶಾನ್ಯ ಭಾಗ ಕಟ್ಟಾಗುತ್ತೆ. ಒಳಗಡೆ ನೀವು ಡೋರ್ ಇದು ಕ್ಲೋಸ್ ಮಾಡ್ಕೊಂಡ್ರೆ ಒಳಗಡೆಯಿಂದ ನಿಮಗೆ ಈ ಭಾಗ ಎಕ್ಸ್ಟೆಂಡ್ ಇರುತ್ತೆ, ಪೂರ್ವ ಆಗ್ನೇಯ ಪೂರ್ವದ ಭಾಗ ಎಕ್ಸ್ಟೆಂಡ್ ಇರುತ್ತೆ, ಈಶಾನ್ಯದ ಭಾಗ ಮಾತ್ರ ನಿಮಗೆ ಒಳಗಡೆ ಕಟ್ಟಾಗಿರುತ್ತೆ. ಆ ರೀತಿ ಮಾಡ್ಕೊಳ್ಬಾರ್ದು. ಇನ್ನು ಕೆಲವರು ಹೇಳ್ತಾರೆ ಟಾಪ್ ಇಲ್ಲಿವರೆಗೂ ಇದೆ, ನೀವು ಹಿಂಗೆ ಕಟ್ ಮಾಡಿ ಇಟ್ಕೊಂಡ್ರು ಏನೂ ತೊಂದರೆ ಇಲ್ಲ ಅಂತ. ಆ ರೀತಿ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಈಶಾನ್ಯ ಭಾಗನ ಕಟ್ ಮಾಡಲೇಬಾರ್ದು. ಯಾವುದೇ ವಾಸ್ತುವರಾಗಲಿ ಯಾರೇ ಆಗಲಿ ಈಶಾನ್ಯ ಭಾಗನ ಮಾತ್ರ ಅದು ತುಂಬ ಇಂಪಾರ್ಟೆಂಟು. ಈಶಾನ್ಯನ ಕಟ್ ಮಾಡಲೇಬಾರ್ದು. ಈಶಾನ್ಯ ಕಟ್ ಮಾಡೋದ್ರಿಂದ ಏನೆಲ್ಲ ಸಮಸ್ಯೆಗಳಾಗುತ್ತೆ ಅಂದರೆ ಮನೆಯಲ್ಲಿ ಗಂಡು ಸಂತಾನ ಆಗೋದಿಲ್ಲ, ಮತ್ತು ಗಂಡು ಸಂತಾನಕ್ಕೆ ನೆಮ್ಮದಿ ಇರೋದಿಲ್ಲ, ಮತ್ತು ಗಂಡು ಮಕ್ಕಳು ವಂಶಾಭಿವೃದ್ಧಿ ಆಗೋದಿಲ್ಲ, ಮತ್ತು ಅನಾಹುತಗಳು, ಆಕ್ಸಿಡೆಂಟ್ಸ್ ಆಗುತ್ತೆ, ಕಾರುಗಳು ಆಕ್ಸಿಡೆಂಟ್ಸ್ ಆಗೋದು. ಈಗ ಇತ್ತೀಚೆಗೆ ನೋಡ್ತಾ ಇದ್ದೀವಿ, ಒಳ್ಳೊಳ್ಳೆ ಅಧಿಕಾರಿಗಳೆಲ್ಲ ಆಕ್ಸಿಡೆಂಟ್ಸ್ ಯಾಕಾಗಿ ಹೋಗ್ತಾ ಇದ್ದಾರೆ. ಮತ್ತು ಮನೆಯಲ್ಲಿ ಒಳ್ಳೆ ಹೆಸರು ಮಾಡಿ ಒಳ್ಳೆ ಹೆಸರು ಮಾಡೋ ಟೈಮ್ಗೆ ಮನೆ ಮಕ್ಕಳು ಕೈಗೆ ಸಿಗೋದಿಲ್ಲ, ಆಕ್ಸಿಡೆಂಟ್ಸ್ ಆಗೋದು, ಅಥವಾ ಮನೆ ಬಿಟ್ಟು ಹೊರಗಡೆ ಹೋಗೋದು, ಸಾಲಗಾರರಾಗೋದು, ಆರೋಗ್ಯದ ವ್ಯತ್ಯಾಸಗಳಾಗಿ ಮನೆಯ ಗಂಡು ಮಕ್ಕಳು ಓವರ್ ಆಲ್ ಆಗಿ ಈ ಮನೆಯಲ್ಲಿ ಇಲ್ಲದೆ ಆಗ್ತಾರೆ, ವಂಶನೇ ಇರೋದಿಲ್ಲ, ಅಪಘಾತಗಳಾಗಿ ಆಕ್ಸಿಡೆಂಟ್ಸ್ಗಳಾಗಿ ತೀರೋಗ್ತಾರೆ. ಇಲ್ಲ ಅಂದರೆ ಮನೆ ಯಜಮಾನ ಇರೋದಿಲ್ಲ, ಮನೆ ಯಜಮಾನ ನೀವು ಕಳ್ಕೊಬೇಕಾಗುತ್ತೆ.
ಅದಲ್ಲದೆ ಸಾಲಗಾರರಾಗಿ ಸಮಸ್ಯೆಗಳಿಗೆ ಸಿಗಾಕೊಳ್ಬೇಕಾಗುತ್ತೆ. ಈಶಾನ್ಯ ಕಟ್ಟಾದರೆ ಅದು ದೊಡ್ಡ ತಪ್ಪು. ಯಾವುದೇ ಕಾರಣಕ್ಕೂ ಯಾವುದೇ ಮನೆಗೆ ಈಶಾನ್ಯನ ಕಟ್ ಮಾಡಬೇಡಿ. ನಿಮ್ಮ ಮನೆಗೆ ನೀವು ಎಷ್ಟು ಕೆಲಸ ಮಾಡಿಸ್ತೀರೋ ಬಿಡ್ತೀರೋ ಅದು ಬೇರೆ ವಿಚಾರ. ಅದು ಎಷ್ಟು ಸಿಗುತ್ತೆ ಅಷ್ಟೇ ಸಿಗಲಿ ಮನೆ. ದೊಡ್ಡ ಮನೆ ಅನ್ನೋದೇನಿಲ್ಲ ನಿಮ್ಗೆ. ಅದು ಎಷ್ಟು ಚಿಕ್ಕ ಮನೆನೂ ಆಗಿ ಬಂದರೆ ಚಿಕ್ಕ ಮನೆನೂ ಆಗಿ ಬರುತ್ತೆ. ನೀವು ದೊಡ್ಡ ಮನೆ ಬೇಕಂತೇಳಿ ಬಾಲ್ಕನಿಗಳನ್ನೆಲ್ಲ ಎಕ್ಸ್ಟೆಂಡ್ ಮಾಡ್ಕೊಂಡು ಈಶಾನ್ಯನ ಕಟ್ ಮಾಡಿಕೊಂಡು ಮಾಡೋದ್ರಿಂದ ಈಶಾನ್ಯ ಕಟ್ಟಾಗಿ ದೊಡ್ಡ ಸಮಸ್ಯೆಗಳು ಸಿಗಾಕೊಳ್ಬೇಕಾಗುತ್ತೆ. ಯಾವುದೇ ಜಾಗಕ್ಕಾಗಲಿ ಈಶಾನ್ಯ ಕಟ್ಟಾಗಿರೋ ಮನೆ ಅದು ಏಳಿಗೆ ಆಗೋದಿಲ್ಲ, ಅಭಿವೃದ್ಧಿ ಆಗೋದಿಲ್ಲ. ಅಲ್ಲಿ ನೋವುಗಳ ಸರ್ಮಾಲೆ ಖಂಡಿತ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಮನೆಗೆ ಈಶಾನ್ಯನ, ಅದು ಉತ್ತರ ಈಶಾನ್ಯನೇ ಆಗಿರ್ಬೋದು, ಪೂರ್ವ ಈಶಾನ್ಯನೇ ಆಗಿರ್ಬೋದು, ಈ ರೀತಿ ಮನೆಗಳನ್ನ ಕಟ್ ಮಾಡಿ ಒಳಗಡೆಗೆ ಎಳೆದು ಮಾಡೋದು ಅದು ತುಂಬ ದೋಷ ಆಗುತ್ತೆ. ಆ ರೀತಿ ಈಶಾನ್ಯನ ಕಟ್ ಮಾಡಲೇಬಾರ್ದು. ನೋಡಿ, ನೀವು ಅಕಸ್ಮಾತು ನಾವು ಮಾಡೋದಕ್ಕೆ ಆಗಲ್ಲ, ನಮಗೆ ಬೇಕೇ ಬೇಕು ಅಂತಂದರೆ, ಇಲ್ಲ ಮಾಡಿಬಿಟ್ಟಿದ್ದೀವಿ ಅಂತಂದರೆ ಇಲ್ಲಿ ಡೋರ್ ಇರುತ್ತೆ, ನೆಕ್ಸ್ಟ್ ಇಲ್ಲಿ ಒಂದು ಗೋಡೆ ಕಟ್ಕೊಂಡು ಇಲ್ಲಿ ಡೋರ್ ಇಟ್ಕೊಂಡು, ಅಥವಾ ಇಲ್ಲಿ ಆ ಕಡೆ ಈ ಕಡೆ ಎಲ್ಲ ಗೋಡೆ ಕಟ್ಕೊಂಡು ಇಲ್ಲಿ ಡೋರ್ ಇಟ್ಕೊಂಡು ಶಿಫ್ಟ್ ಮಾಡ್ಕೊಳ್ಳಿ ಮನೇನ. ಯಾರೆಲ್ಲ ಮಾಡಿಬಿಟ್ಟಿದ್ದೀರಾ ಅಂದರೆ ಈ ರೀತಿ ಈಶಾನ್ಯನ ಸೇರಿಸ್ಕೊಡ್ಲೇಬೇಕು. ಈ ರೀತಿ ಈಶಾನ್ಯನ ಯಾರು ಕಟ್ ಮಾಡ್ತಾರೆ ಅಂದರೆ, ಈಗ ಹೊಸದಾಗಿ ಏನು ಇಂಜಿನಿಯರ್ಸ್ ಮನೆಗೆ ಕಟ್ಟಕ್ಕೆ ಹೋಗ್ತಾರೆ, ಅವರು ಅದೇನು ಡಿಸೈನ್ಗೋ ಅಥವಾ ಅವ್ರಿಗೆ ಏನು ಅದರಿಂದ ಸುಖ ಸಿಗುತ್ತೋ ಆನಂದ ಸಿಗುತ್ತೋ ಗೊತ್ತಿಲ್ಲ, ಈಶಾನ್ಯ ಮೂಲೆನ ಕಟ್ ಮಾಡಿಸಿನೇ ಅವ್ರ ಮನೆಗೆ ಕಟ್ಟೋದು. ಅವ್ರ ಮನೆಯಿಂದ ಏನು ತಂದಾಕಿ ಮಾಡ್ಕೊಡೋದೇನಿಲ್ಲ. ಸೈಟಲ್ಲಿ ಜಾಗ ಇರುತ್ತೆ, ಒಂದು ಎರಡಡಿ ಮೂರಡಿ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಸೆಟ್ ಬ್ಯಾಕ್ಗಳು ಬಿಟ್ಕೊಂಡು ಕರೆಕ್ಟಾಗಿ ಮನೆ ಕಟ್ಕೊಂಡು ಈಶಾನ್ಯ ಮೂಲೆನ ಕಟ್ ಮಾಡದೆ ಮಾಡಿದ್ರೆ ಆ ಮನೆಯಲ್ಲಿ ನೆಮ್ಮದಿಯಾಗಿ ಸಮೃದ್ಧಿಯಾಗಿ ಜೀವನ ಮಾಡ್ಬೋದು. ಅದನ್ನು ಬಿಟ್ಟು ನೀವು ಯಾವುದೋ ಬಾಗಿಲು ಒಣಗುತ್ತೆ ನೀರು ಬೀಳುತ್ತೆ ಅಂತೇಳಿ ಬಾಗಿಲಿಗೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ದೀನಿ ಅಂತೇಳಿ ಮನೆ ಬಾಗಿಲನ್ನ ನೀವು ಈಶಾನ್ಯ ಕಟ್ ಮಾಡಿ ಒಳಗಡೆ ಎಳೆದ್ರೆ ಅದು ನಿಮಗೆ ತೊಂದರೆಗಳು ಗ್ಯಾರಂಟಿ. ಹಾಗಾಗಿ ಈಶಾನ್ಯ ಮೂಲೆನ ಯಾವುದೇ ಮನೆಗೆ ಕಟ್ ಮಾಡಬಾರ್ದು. ಈಶಾನ್ಯ ಮೂಲೆ ಕಟ್ ಮಾಡಿದ್ದೀರ ಅಂದರೆ ಈ ಮನೆಗೆ ಜೀವ ಇಲ್ದಂಗೆ ಆಗುತ್ತೆ. ವಾಸ್ತು ವಿಚಾರದಲ್ಲಿ ಈಶಾನ್ಯ ಮೂಲೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಟಾಪಿಕ್ಕು. ಅದು ತಲೆಯ ಭಾಗ. ಆ ತಲೆಯ ಭಾಗನ ನೀವು ಈಶಾನ್ಯನ ಕಟ್ ಮಾಡಿದ್ದೀರ ಅಂದರೆ ಮನುಷ್ಯನಿಗೆ ತಲೆ ಇಲ್ದಂಗೆ ಹೆಂಗೆ ಜೀವನ ಇರುತ್ತೋ ಅದೇ ರೀತಿ ವಾಸ್ತು ವಿಚಾರದಲ್ಲಿ ಮನೆಗೂ ಈಶಾನ್ಯ ಭಾಗ ಅಷ್ಟೇ ಇಂಪಾರ್ಟೆಂಟು. ನೀವು ಈಶಾನ್ಯ ಭಾಗನ ಏನಾದರೂ ಕಟ್ ಮಾಡಿ ಒಳಗಡೆ ಹಾಕಿದ್ದೀರಾ ಅಂದರೆ ಈ ಮನೆ ಎಷ್ಟೋ ಮನೆಗಳು ಫಿನಿಶ್ಗಳಾಗದೆ ಕಟ್ಟೋದಕ್ಕಾಗದೆ ಅದು ತೊಂದರೆಗಳು ಸಿಗಾಕೊಂಡಿರ್ತಾರೆ. ಸಾಲಗಾರರಾಗಿ ಮನೆ ಜಪ್ತಿಗಳು ಬರುತ್ತೆ, ಮತ್ತು ಮನೆ ಬಿಟ್ಟು ಸಾಲಗಾರರಾಗಿ ಊರು ಬಿಡೋ ಪರಿಸ್ಥಿತಿ ಬರುತ್ತೆ.
ಯಾವುದೇ ಕಾರಣಕ್ಕೂ ಈಶಾನ್ಯ ಮೂಲೆನ ಯಾವುದೇ ಕಾರಣಕ್ಕೂ ಯಾವುದೇ ರಸ್ತೆ ಇರಲಿ ಈಶಾನ್ಯ ಮೂಲೆನ ಕಟ್ ಮಾಡಲೇಬಾರ್ದು. ನೀವೇನಾದರೂ ನಾವು ಕಾಸ್ಟ್ಲಿ ಬಾಗಿಲಿಕ್ತಾ ಇದ್ದೀವಿ, ನಮಗೆ ಬೇಕು ಅಂದರೆ ನೀವು ಪೋರ್ಟಿಕೋ ಎಳ್ಕೊಳ್ಳಿ, ಐದಡಿ ಆರಡಿ ಹತ್ತಡಿ ಎಳ್ಕೊಳ್ಳಿ, ನೀವು ಹತ್ತಡಿ ಎಳ್ಕೊಳ್ಳಿ, ನಿಮ್ಮ ಜಾಗ ಇದ್ದರೆ ಹತ್ತಡಿ ಪೋರ್ಟಿಕೋ ಎಳ್ಕೊಂಡು ವಾಸ್ತು ಪ್ರಕಾರ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ನೀವು ಮನೆಯೇ ಒಳಗಡೆ ಎಳೆದ್ರೆ ಅಲ್ಲಿ ನಿಮಗೆ ಸಮಸ್ಯೆಗಳು ಗ್ಯಾರಂಟಿ. ಆ ರೀತಿ ಮಾಡ್ಕೊಳ್ಬೇಡಿ. ಯಾಕೆ ಹೇಳ್ತೇನೆ ಈ ಮಾತು ಅಂತಂದರೆ, ಸುಮಾರು ಮನೆಗಳು ನಾನು ನೋಡಿದ್ದೇನೆ, ಈಶಾನ್ಯ ಮೂಲೆಗಳನ್ನ ಮೂರಡಿ ಆರಡಿ ಕಟ್ ಮಾಡಿ ಒಳಗಡೆ ಎಳೆದು ದೇವ್ರ ಮನೆಗಳನ್ನ ಅಡುಗೆ ಮನೆಗಳನ್ನ ಇಲ್ಲಿ ಎಕ್ಸ್ಟೆಂಡ್ ಮಾಡಿಬಿಡ್ತಾರೆ. ಮನೆ ಇಲ್ಲಿಗೆ ಪಾಯ ಹಾಕಿರ್ತಾರೆ, ಫಸ್ಟ್ ಇಲ್ಲಿಗೆ ಪಾಯ ಹಾಕಿರ್ತಾರೆ. ಆಮೇಲೆ ಈಗ ಬುದ್ಧಿವಂತರು ಜಾಸ್ತಿ ಜನ ಇದ್ದಾರೆ, ಗಾರೆ ಮೇಸ್ತ್ರಿಗಳು ಬುದ್ಧಿವಂತರೆ, ಊರಲ್ಲಿ ಯಾರೋ ಒಂದು ಮನೆ ಆಲ್ಟ್ರೇಷನ್ ಮಾಡಿರೋರು ಬುದ್ಧಿವಂತರೆ, ಮಾಡೋದು ಮಾಡ್ತೀಯಾ ನೋಡಿ ಇದೆಲ್ಲ ಎಳ್ಕೊಂಬಿಡು ಅಂತಾರೆ. ಇಂಜಿನಿಯರು ಅಷ್ಟೇ, ಸರ್ ಇದೆಲ್ಲ ಎಳ್ಕೊಂಡ್ರೆ ನಿಮ್ಗಿನ್ನ ಐದು ಅಡಿ ಮುಂದೆ ಬರುತ್ತೆ, ಅಡುಗೆ ಮನೆ ದೊಡ್ಡದಾಗಿ ಬರುತ್ತೆ. ಆ ರೀತಿ ಎಲ್ಲ ಮಾಡಕ್ಕೆ ಹೋಗ್ಬೇಡಿ. ಆ ರೀತಿ ಮುಂದೆ ಎಳೆದು ಈಶಾನ್ಯನ ಕಟ್ ಮಾಡಿಕೊಂಡ್ರೆ ನೋಡಿ, ಈ ಮೂಲೆ ಯಾವಾಗ ನೀವು ಒಳಗಡೆ ನೀವು ಇದನ್ನು ಬಳಸ್ತೀರೋ, ಇದನ್ನ ಇದನ್ನ ಬಳಸ್ತೀರೋ, ಈಶಾನ್ಯ ಇಲ್ಲಿಗೆ ಲಾಸ್ಟ್ ಆಗುತ್ತೆ. ಈ ಮೂಲೆನ ಇನ್ನರಿಂದ ಬಳಸೋದಕ್ಕಾಗಲ್ಲ, ಅವಾಗ ಅದು ಈಶಾನ್ಯ ಕಟ್ಟಾದ ದೋಷನೇ ಆಗುತ್ತೆ. ನಾನು ನೋಡಿದ್ದೇನೆ, ಎರಡೆರಡು ಸ್ಟೆಪ್ಗೆ ಕಟ್ ಮಾಡ್ತಾರೆ, ಮೂರು ಮೂರು ಸ್ಟೆಪ್ಗೆ ಕಟ್ ಮಾಡ್ತಾರೆ, ಹಿಂಗೆ ಹಿಂಗೆ. ಆ ground floor, first floor, third floor ಮನೆ ಪೂರ್ತಿ ಈಶಾನ್ಯ ಕಟ್ ಮಾಡಿ ಮಾಡಿರ್ತಾರೆ, ಬಾಗಿಲುಗಳು ಒಳಗಡೆಗೆ ಎಳೆದು. ಆ ಥರದ ಸಮಸ್ಯೆಗಳನ್ನ ಸರಿ ಮಾಡಿಸೋದು ತುಂಬ ಕಷ್ಟ ಆಗುತ್ತೆ. ನೋಡಿ, ಮನೆ ಕಟ್ಟಬೇಕಾದ್ರೆ ಕರೆಕ್ಟಾಗಿ ಮನೆ ಪಾಯ ಹಾಕಿರ್ತೀರ, ಕಾಲಮ್ಸ್ ಇಲ್ಲೇ ಇರುತ್ತೆ, ಬಾಲ್ಕನಿ ಏನೊಂದು ನಾಲ್ಕಡಿ ಐದು ಅಡಿ ತೊಗೊಂಡಿರ್ತೀರ. ಮಾಡ್ತಾ ಮಾಡ್ತಾ ಏನು ಮಾಡ್ತಾರೆ ಇಂಜಿನಿಯರು, ಸರ್ ಅಡುಗೆ ಮನೆ ಚಿಕ್ಕದಾಗ್ಬಿಡುತ್ತೆ, ನೀವು ಡೋರ್ ಹತ್ರ ಇಷ್ಟು ಬಿಟ್ಟು ಇನ್ನೆಲ್ಲ ತೊಗೊಂಬಿಡಿ, ದೇವ್ರ ಮನೆನ ಇಲ್ಲಿ ತೊಗೊಂಬಿಡೋಣ, ದೊಡ್ಡದಾಗಿ ಬರುತ್ತೆ, ಚೆನ್ನಾಗಿ ಕುತ್ಕೊಂಡು ಒಳ್ಳೆ ರೀತಿಲಿ ಪೂಜೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಈ ಬಾಲ್ಕನಿ ಹಂಗೆ ಇರುತ್ತೆ, ಇಲ್ಲಿ ದೇವ್ರ ಮನೆನ ಎಕ್ಸ್ಟೆಂಡ್ ಮಾಡ್ತೀರ. ಅದು ಕೆಳಗಡೆನೇ ಆಗ್ಬೋದು, ಮೇಲ್ಗಡೆನೇ ಆಗ್ಬೋದು. ನೋಡಿ, ಇದು ಕಿಚನ್ ಇರುತ್ತೆ, ಕಿಚನ್ ದೊಡ್ಡದಾಗಿ ಬಂದ್ಬಿಡುತ್ತೆ ಅಂತೇಳಿ ನೀವು ಈ ರೀತಿ ದೊಡ್ಡದಾಗಿ ಕಿಚನ್ ಬರಲಿ ಅಂತೇಳಿ ನೀವು ಯಾವಾಗ ಈ ಆಗ್ನೇಯ ಅನ್ನೋದಿರುತ್ತೆ ಅದನ್ನು ಎಕ್ಸ್ಟೆಂಡ್ ಮಾಡ್ತೀರೋ, ದೇವ್ರ ಮನೆ ಎಕ್ಸ್ಟೆಂಡ್ ಮಾಡ್ತೀರೋ, ಈಶಾನ್ಯ ಕಟ್ಟಾಗುತ್ತೆ, ಅದು ತೊಂದರೆನೇ. ಇನ್ನು ಕೆಲವರು ಒಳಗಡೆ ಎಳೆಯೋದಲ್ಲದೆ ಮುಂದೆಗೂ ಎಳಿತಾರೆ. ಈಶಾನ್ಯ ಒಂದನ್ನು ಬಿಟ್ಟು ಮಿಕ್ಕಿದನ್ನೆಲ್ಲ ಮುಂದೆಗೆ ಎಳೆದು ಆ ಏನು ಆರಡಿನೋ ಐದಡಿನೋ ಪೋರ್ಟಿಕೋ ಥರ ಬಾಲ್ಕನ್ಯ ಬಿಟ್ಟಿರ್ತಾರೆ, ಅದಷ್ಟನ್ನು ಸೇರಿ ಮನೆ ಕಟ್ಕೊಂಡ್ಬಿಡ್ತಾರೆ. ಅವಾಗೂ ಈಶಾನ್ಯ ಕಟ್ಟಾದಂಗೆ. ಆ ರೀತಿ ಈಶಾನ್ಯ ಕಟ್ಟಾಗಲೇಬಾರ್ದು. ಫ್ಯಾಮಿಲಿ ಫ್ಯಾಮಿಲಿಗಳೇ ಆಕ್ಸಿಡೆಂಟ್ಗಳಾಗಿ ಹೋಗ್ತಾ ಇರೋದು ನೀವೇ ನೋಡ್ತಾ ಇದ್ದೀರಾ. ಏನು ಇಂಜಿನಿಯರ್ಸ್ ಹೊಸ ಮನೆಗೆ ಕಟ್ಟಿಸ್ತಾರೆ, ಜೀವನ ನಡೀತಾ ಇರುತ್ತೆ, ಚೆನ್ನಾಗಿರುತ್ತೆ. ಆ ಬಿಲ್ಡಿಂಗ್ ಓನರ್ಸ್ಗೂ ಅರ್ಥ ಆಗೋದಿಲ್ಲ. ಏ ಬಿಡು ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿ ಆಗ್ತಾ ಇದ್ದೀನಿ ಅಂತೇಳಿ ಯಾವುದೋ ಒಂದು ಮನೇಲಿ ಇರ್ತಾರೆ, ಯಾವುದೋ ಒಂದು ಅಧಿಕಾರದಲ್ಲಿರ್ತಾರೆ, ನಡೀತಾ ಇರುತ್ತೆ. ಏನೋ ಇಂಜಿನಿಯರ್ ಹೇಳಿದ್ನು ಅಂತ ಹೇಳ್ಬಿಟ್ಟು ನೀವು ಈಶಾನ್ಯನ ಕಟ್ ಮಾಡಿ ಮನೆಗಳನ್ನ ಒಳಗಡೆ ಎಳೆದು ಅಥವಾ ಅಗ್ನಿಮೂಲೆನ ಆಚೆಗೆಳೆದು ಈಶಾನ್ಯನ ಕಟ್ ಮಾಡೋದ್ರಿಂದ ಫ್ಯಾಮಿಲಿ ಎಲ್ಲ ನೋವು ತಿನ್ನೋ ಪರಿಸ್ಥಿತಿಗಳು ಬಂದಿದ್ದಾವೆ, ಬರ್ತಾನೆ ಇರ್ತವೆ. ಹಾಗಾಗಿ ಆ ರೀತಿ ತಪ್ಪುಗಳು ಮಾಡ್ಕೊಳ್ಬೇಡಿ. ಈಶಾನ್ಯನ ಒಂದೇ ಏನಿದೆ ನೋಡಿ, ಮನೆ ಇಲ್ಲ ಇಲ್ಲಿವರೆಗೂ ಮನೆ ಬರಬೇಕು, ಇಲ್ಲ ಇಲ್ಲಿಗೆ ಮನೆ ಲಾಸ್ಟ್ ಆಗಬೇಕು. ಈಶಾನ್ಯನ ಯಾವುದೇ ಕಾರಣಕ್ಕೂ ಕಟ್ ಮಾಡದೆ ವಾಸ್ತುವಿನ ರೀತಿಲಿ ಮಾಡ್ಕೊಳ್ಳಿ. ಈಶಾನ್ಯ ಮೂಲೆನ ಯಾವುದೇ ಕಾರಣಕ್ಕೂ ಕಟ್ ಮಾಡಿಸ್ಬೇಡಿ. ಅದು ಮನೆ ಓನರ್ಸೇ ಆಗ್ಬೋದು, ಗಾರೆ ಮೇಸ್ತ್ರಿನೇ ಆಗ್ಬೋದು, ಇಂಜಿನಿಯರ್ಸೇ ಆಗ್ಬೋದು. ಈ ಥರದ ವಿಡಿಯೋಗಳನ್ನ ಈಶಾನ್ಯ ಮೂಲೆನ ಕಟ್ ಮಾಡಬಾರ್ದು ಅನ್ನೋ ವಿಚಾರನ ನೀವು ತಿಳ್ಕೊಂಡು ದಯಮಾಡಿ ಮಾಡಿ. ಅದು ಆ ರೀತಿ ತಪ್ಪುಗಳು ಮಾಡದೆ ಮನೆ ಮಾಡಿದ್ರೆ ಅದು ನಿಮಗೆ ಒಳ್ಳೆ ರೀತಿಯ ರಿಸಲ್ಟ್ಸ್ ಕೊಡ್ತದೆ ವಾಸ್ತು ವಿಚಾರದಲ್ಲಿ. ಈ ಈಶಾನ್ಯ ಭಾಗನ ಒಂದನ್ನು ಕಟ್ ಮಾಡಿ ನೀವು ಮನೆಯೆಲ್ಲ ಎಷ್ಟೇ ವಾಸ್ತುಕ್ಕೆ ಮಾಡಿ ನಿಮಗೆ ರಿಸಲ್ಟ್ ಬರೋದಿಲ್ಲ ಯಾವುದೇ ಕಾರಣಕ್ಕೂ. ನೋಡಿ, ಈಶಾನ್ಯ ಕಟ್ ಮಾಡಿದ್ರೆ ಈ ಕಡೆ ಉತ್ತರ ವಾಯುವ್ಯನೂ ಬೆಳೆಯುತ್ತೆ, ಈ ಕಡೆ ಪೂರ್ವಾಗ್ನೇಯನೂ ಬೆಳೆಯುತ್ತೆ. ಹಾಗಾಗಿ ಈಶಾನ್ಯ ಮೂಲೆನ ಕಟ್ ಮಾಡದೆ ಅದು ವಾಸ್ತುಗೆ ಬರೋ ರೀತಿಲಿ ಒಳ್ಳೆ ವಾಸ್ತು ಸಲಹೆಗಾರರನ್ನು ತೋರಿಸಿ ನೋಡಿಸ್ಕೊಂಡು ಮಾಡಿಸ್ಕೊಳ್ಳಿ. ಅಥವಾ ಈ ಡಿಸ್ಪ್ಲೇಲಿ ನಮ್ಮ ನಂಬರ್ ಬರ್ತಾ ಇದೆ, ನಿಮ್ಗೇನಾದರೂ ವಾಸ್ತು ಸಲಹೆಯ ಅವಶ್ಯಕತೆ ಇದ್ದರೆ ನಮ್ಮ ನಂಬರಿಗೆ ವಾಟ್ಸಪ್ ಮಾಡಿ, ಮತ್ತು ನಮ್ಮ ಹತ್ರ ನೀವು ಕನ್ಸಲ್ಟೇಷನ್ ತೊಗೊಂಡು ನೀವು ವಾಸ್ತು ತೋರಿಸ್ಕೊಂಡು ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಈಶಾನ್ಯ ಮೂಲೆ ಕಟ್ ಮಾಡೋದ್ರಿಂದ ಏನೆಲ್ಲ ಸಮಸ್ಯೆಗಳಾಗುತ್ತೆ, ಈಶಾನ್ಯ ಮೂಲೆನ ಯಾವ ರೀತಿ ಕಟ್ ಮಾಡ್ತಾರೆ, ಅದನ್ನು ಯಾಕೆ ಕಟ್ ಮಾಡಬಾರ್ದು ಅನ್ನೋ ವಿಚಾರವನ್ನು ನಿಮಗೆ ತಿಳಿಸಿದ್ದೇನೆ. ಅದೇ ರೀತಿ ನಮ್ಮ IRRA VAASTU ಚಾನಲ್ನ ಈ ದಿನದ ವಾಸ್ತು ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ನಮ್ಮ IRRA VAASTU ಚಾನಲ್ನ ಇದೇ ರೀತಿ ನೋಡ್ತಾ ಇರಿ. ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ವಾಸ್ತು ವಿಚಾರಗಳಲ್ಲಿ ಮುಂದೆ ತರ್ತೇನೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.